Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವತ್ತು ತೇರಿದೆಯಲ್ಲ, ಸೊ ತೇರಿನ ವ್ಲಾಗ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ನೀವು ಹೋಗಿಲ್ವಾ ಕೊಟ್ಟೂರಿಗೆ ಅಂತ ಹೇಳಿ. ಇಲ್ಲ, ನಾನು ಹೋಗಿಲ್ಲ, ಹೋಗೋದಕ್ಕಾಗಿಲ್ಲ. ಹಾಗಾಗಿ ನಾವು ಯಾರೂ ಕೂಡ ಹೋಗಿಲ್ಲ ತೇರಿಗೆ. ಮನೆ ಹತ್ರ ಅಂದರೆ ನಮ್ಮೂರಲ್ಲೇ ದೇವಸ್ಥಾನ ಇದೆಯಲ್ಲ, ಕೊಟ್ಟೂರೇಶ್ವರನ ದೇವಸ್ಥಾನ, ಅಲ್ಲೇ ಹೋಗ್ಬಿಟ್ಟು ಹಣ್ಣುಕಾಯಿ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿದ್ರೂ ಕೂಡ ಆತನೇ, ಬಟ್ ಏನು ಮಾಡೋದು, ತೇರನ್ನ ನೋಡೋದೊಂದು ಮಿಸ್ ಆಗ್ತಾಯಿದೆ. ಪರವಾಗಿಲ್ಲ, ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರ್ಬೇಕಂತಂದು ಏನಿಲ್ವಲ್ಲ, ನಾವು ಅಂದ್ಕೊಂಡಿದ್ದೆಲ್ಲ ಆಗಬೇಕಂತಂದು ಏನಿಲ್ಲಲ್ಲ. ಸೊ ಏನೂ ಮಾಡೋದಕ್ಕಾಗಲ್ಲ, ಸಿಚುವೇಶನ್ ಹೇಗೆ ಬರುತ್ತೋ ಆ ಥರ ನಾವು ನಡ್ಸ್ಕೊಂಡು ಹೋಗಲೇಬೇಕು. ಹಾಗಾಗಿ ನಾನು ಯಾವುದನ್ನು ಕೂಡ ತಲೆಗೆ ಹಾಕ್ಕೋತಾ ಇಲ್ಲ. ದೇವ್ರು ನಮ್ಮನ್ನು ಹೇಗೆ ನಡೆಸ್ತಾನೋ ಅದೇ ರೀತಿ ನಡೆಸಲಿ. ನಾನು ಹ್ಯಾಪಿಯಾಗೇ ಇದ್ದೀನಿ, ನನ್ನ ಮಕ್ಕಳು ಕೂಡ ಹ್ಯಾಪಿಯಾಗೇ ಇದ್ದಾರೆ. ಸೊ ಸಾಕು ಇಷ್ಟನ್ನ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೀನಿ. ಆದರೆ ಸಾಧ್ಯವಾದರೆ ಮುಂದಿನ ವರ್ಷ ತೇರಿಗೆ ಹೋಗ್ಬಿಟ್ಟು ಅಲ್ಲಿ ವಿಡಿಯೋ ಶೂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಇವಾಗ ನನ್ನ ಮಕ್ಕಳಿಗೆ ಟಿಫನಿಗೆ ಇಡ್ಲಿ ತಂದಿದ್ದೆ. ಅಮ್ಮ ತೊಗೊಂಬಂದಿದ್ರು ಇಡ್ಲಿನ, ನಾನು ಹೋಗಿರಲಿಲ್ಲ, ಅಮ್ಮ ತೊಗೊಂಬಂದಿದ್ರು ಇಡ್ಲಿ ಸಾಂಬಾರನ್ನ. ಇವತ್ತು ನಮ್ಮ ಮನೆಯವರು ಒಂದೊತ್ತಿರ್ತಾರೆ, ಏನು ಕೂಡ ತಿನ್ನೋದಿಲ್ಲ ಮತ್ತು ಏನು ಕುಡಿಯೋದಿಲ್ಲ. ಬೆಳಗ್ಗೆ ಫೇಸ್ ವಾಶ್ ಮುಖ ತೊಳ್ಕೊಂಡು ಒಂದು ಟೀ ಕುಡ್ದಿರೋರು ಅಷ್ಟೇ, ಟೀ ಒಂದು ಬಿಸ್ಕೆಟ್ ತಿಂದು ಅಷ್ಟೇ. ನೆಕ್ಸ್ಟು ಅವರು ಸ್ನಾನ ಮಾಡ್ಕೊಂಡು ಆದಾಗಿಂದ ಮತ್ತೇನೂ ತಿನ್ನೋದಿಲ್ಲ. ಯಾವಾಗಿನವರೆಗೂ ಅಂದರೆ ತೇರು ಎಳಿತಾರಲ್ವ, ಸೊ ತೇರು ಎಳೆಯೋ ಟೈಮ್ವರೆಗೂ ಕೂಡ ಅವ್ರು ಏನೂ ತಿನ್ನೋದಿಲ್ಲ. ತೇರು ಎಳೆದಿದ್ದು ಗೊತ್ತಾದ ಮೇಲೆ ಅವರು ದೇವ್ರಿಗೆ ದೀಪ ಹಚ್ಬಿಟ್ಟು ತಿಂತಾರೆ. ಈಗ ದೇವರಿಗೆ ನೈವೇದ್ಯಕ್ಕೆ ನಾನು ಮನೆಯಲ್ಲೇ ಮಾಡಿದ್ನಲ್ವ, ಮಾದ್ಲಿ ನಿಕ್ಕಿದ್ದೀನಿ, ಹಾಗೆ ಬಾಳೆಹಣ್ಣು ಮತ್ತು ಕಾಯಿನೆಲ್ಲ ಒಡೆದು ಇವತ್ತು ಪೂಜೆನ ಮಾಡಿದ್ದೀನಿ. ನಮ್ಮ ಕೈಯಲ್ಲಿದ್ದಷ್ಟು ಅಲ್ವಾ, ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕಂತಂದೇನಿಲ್ಲ. ಫಸ್ಟ್ ಟೈಮ್ ಇಷ್ಟು ವರ್ಷ ನಂತರ ನಾನು ಫಸ್ಟ್ ಟೈಮ್ ಈ ಒಂದು ರೆಸಿಪಿನ ಮನೇಲಿ ಮಾಡಿರೋದು. 9 ವರ್ಷ ಮದುವೆಯಾಗಿ 9 ವರ್ಷ ಆದಮೇಲೆ ಫಸ್ಟ್ ಟೈಮ್ ನಮ್ಮ ಮಾದ್ಲಿನ ಮಾಡಿರೋದು. ನಾವು ಎಲ್ಲ ಮುಗಿಸ್ಕೊಂಡು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ದೇವರಿಗೆ ಅಲಂಕಾರನ ಮಾಡಿದರು. ಬಂದು ಇಲ್ಲಿ ಎಲ್ಲ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಇಲ್ಲಿಂದ ಮಲ್ಲಯ್ಯನ ದೇವಸ್ಥಾನಕ್ಕೆ ಹೋದ್ವಿ. ಮಲ್ಲಯ್ಯನ ದೇವಸ್ಥಾನಕ್ಕೆ ನಾವು ಹೋಗ್ಬೇಕಂತ ಅಂದ್ಕೊಂಡಿರಲಿಲ್ಲ, ಆದರೆ ಅಜಯ್ ಯಾಕೋ ತುಂಬ ಹಠ ಮಾಡ್ತಾಯಿದ್ದ, ಇಲ್ಲ ಮಲ್ಲಯ್ಯನ ಗುಡಿಗೂ ಹೋಗೋಣ ಹೋಗೋಣ ಮನೆಗೆ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಮಲ್ಲಯ್ಯನ ಗುಡಿಗೆ ಹೋಗಿ ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಮನೆಗೆ ಹೋದ್ವಿ. ಮನೆಗೆ ಬಂದಮೇಲೆ ನಾನು ಮಾದ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮಾದ್ಲಿ ಹಾಗೆ ಬಾಳೆಹಣ್ಣು, ಮಾದ್ಲಿ ಜೊತೆ ಬಾಳೆಹಣ್ಣನ್ನು ಕಲಿಸ್ಕೊಂಡು ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕೂಡ ತಿನ್ಬೋದು. ನಾನಿಲ್ಲಿ ಮಾದ್ಲಿನೇ ಅಂದರೆ ಮಾದ್ಲಿಗೆ ಸ್ವಲ್ಪ ಬಾಳೆಹಣ್ಣು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಆಯಿತು ಅಂತ ಹೇಳ್ಬಿಟ್ಟು ನಾನು ಬಾಳೆಹಣ್ಣು ತೊಗೊಂಡಿದ್ದೀನಿ. ನನಗೆ ಹಾಲಲ್ಲಿ ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗೂ ಅಷ್ಟೇ ಬಾಳೆಹಣ್ಣಲ್ಲಿ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಬಾಳೆಹಣ್ಣಲ್ಲೇ ನಾವು ತಿಂತಾಯಿದ್ದೀವಿ. ಮಕ್ಕಳಿಗೆ ಮತ್ತೆ ಅವರು ಒಂದು 2 ಇಡ್ಲಿ ತಿಂದ್ಬಿಟ್ಟು 2 ಇಡ್ಲಿ ಉಳಿಸ್ಕೊಂಡಿದ್ರು. ಅವರು ಕೂಡ ಕುತ್ಕೊಂಡು ಅವರು ಇಡ್ಲಿ ತಿಂತಾ ಇದ್ದಾರೆ. ಬೆಳಗ್ಗೆ ಸ್ವಲ್ಪ ಅರ್ಜೆಂಟಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ಯಾಕಂದರೆ ನಮ್ಮ ಮನೆಯವ್ರು ಮತ್ತೆ ಇವಾಗ ಕೆಲ್ಸಕ್ಕೆ ಬೇರೆ ಹೋಗೋದಿದೆಯಲ್ಲ, ಹೋಗಿ ಬರೋಷ್ಟರಲ್ಲಿ ನಾವೆಲ್ಲ ಮುಗಿಸ್ಕೊಂಡು ಬಂದುಬಿಟ್ರೆ ಆರಾಮಾಗಿ ಕುತ್ಕೋಬೋದು ಸ್ವಲ್ಪ ಹೊತ್ತು ಅಂತ ಹೇಳಿ ನಾವು ಕರ್ಕೊಂಡು ಹೋದೆ ಮಕ್ಕಳನ್ನ. ಮಕ್ಕಳು ಒಂದು ಎರಡೆರಡು ಇಡ್ಲಿ ತಿಂದ್ಬಿಟ್ಟು ಬಂದಿದ್ದರು. ಅವರಿಗೆ ತಂದಿರೋಂಥ ಇಡ್ಲಿನ ಹಾಗೆ ತೆಗ್ದಿಟ್ಕೊಂಡಿದ್ರು. ಅದನ್ನು ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಅವರು ತಿಂತಾ ಇದ್ದಾರೆ. ನಾನಿಲ್ಲಿ ಕುತ್ಕೊಂಡು ಮಾದಲಿನ ತಿಂತಾ ಇದ್ದೀನಿ. ನಾನು ಸ್ವಲ್ಪ ಸ್ವಲ್ಪ ಬಾಳೆಹಣ್ಣನ್ನು ತೊಗೊಂಡು ಕಲಿಸ್ಕೊಂಡು ತಿಂತಾಯಿದ್ದೆ. ನಮ್ಮ ಮನೆಯವರು ಹಾಗಲ್ಲ, ಬಾಳೆಹಣ್ಣನ್ನು ಅಷ್ಟು ಕಲಿಸ್ಕೊಂಡು ತಿನ್ನಬೇಕು ಅಂತ ಹೇಳಿದರು. ನನಗೇನಂದರೆ ಸ್ವಲ್ಪ ಸ್ವಲ್ಪನೇ, ಅಂದರೆ ತುಂಬ ಫುಲ್ ಕಲಿಸ್ಬಿಟ್ರೆ ಏನಾಗುತ್ತೆ ಅಂದರೆ ತುಂಬ ಸ್ವೀಟ್ ಅನಿಸುತ್ತೆ ನನಗೆ. ಹಾಗಾಗಿ ಸ್ವಲ್ಪ ಬಾಳೆಹಣ್ಣು ಸ್ವಲ್ಪ ಜಾಸ್ತಿ ಮಾದಲಿ ಕಲಿಸ್ಕೊಂಡು ತಿಂತೀನಿ. ನಮ್ಮ ಮನೆಯವರು ಇಲ್ಲ, ಫುಲ್ ಕಲಿಸ್ಕೊ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅದನ್ನೇ ಕಲಿಸ್ತಾ ಇದ್ದೀನಿ. ಯಾರು ಏನು ಅನ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಇದು ತಿನ್ನೋ ಸ್ಟೈಲೇ ಹೀಗೆ. ಮಾದಲಿನ ಬಾಳೆಹಣ್ಣಲ್ಲಿ ಕಲಿಸ್ಕೊಂಡು ತಿಂತಾರೆ. ಅದನ್ನು ನಾನು ವಿಡಿಯೋ ಮಾಡೋದಕ್ಕೂ ಕೂಡ ಏನು ಅನ್ಕೋತೀರೋ ಏನೋ ಅಂತಂದು ಹೇಳ್ಬಿಟ್ಟು ಮಾಡಿದೆ. ಆಮೇಲೆ ಇಲ್ಲಿ ನನ್ನ ಮಕ್ಕಳು ನೋಡಿ ಆರಾಮಾಗಿ ಅವ್ರಿಗೆ ಏನು ಬೇಡ ಟಿಫನ್, ಇಡ್ಲಿ ಒಂದು ಇದ್ಬಿಟ್ರೆ, ಅದರಲ್ಲಿ ಅಜಯ್ಗಂತೂ ಇಡ್ಲಿ ಒಂದು ಇದ್ಬಿಟ್ರೆ ಸಾಕು, ಅವನಿಗೆ ಫುಲ್ ಹ್ಯಾಪಿನೋ ಹ್ಯಾಪಿ. ಅವನು ಫುಲ್ ಇವತ್ತು ಹ್ಯಾಪಿಯಾಗಿ ಹೊಸ ಡ್ರೆಸ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದಾನೆ. ಹೊಸ ಡ್ರೆಸ್ ಅಂದರೆ ಅವ್ನ ಬರ್ಡೇ ಡ್ರೆಸ್ಸು. ಹಬ್ಬಕ್ಕೆ ಅಂತನೇನು ಹೊಸ ಡ್ರೆಸ್ ಏನು ತಂದ್ಕೊಂಡಿಲ್ಲ, ಬರ್ತಡೇಗೆ ಅಂತಲೇ ತಂದಿರೋಂಥ ಡ್ರೆಸ್ನೇ ಅವನು ಹಾಕ್ಕೊಂಡಿದ್ದಾನೆ. ಅದಾದಮೇಲೆ ಮನೇಲೆಲ್ಲ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಒಂದು 11 ಗಂಟೆ ಏನೋ 12 ಗಂಟೆ ಆಗಿತ್ತು. ಅವಾಗ ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆ ತೊಗೊಂಬಂದ್ವಿ. ಏನಕ್ಕೆ ಬಟ್ಟೆ ಇವಾಗ ಹೊಸ ಅದು ಅಂತ ಹೇಳಿದರೆ, ಏನೋ ಶಿವರಾತ್ರಿಗೆ ಅಂತ ಕೇಳೋದಾದರೆ ಅಲ್ಲ, ನಾವು ಶ್ರೀಶೈಲಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ವಲ್ಲ, ಹಾಗಾಗಿ ಇವಾಗ ಮೊದಲೇ ನಾವು ಅವಾಗ ಖರ್ಚು ಜಾಸ್ತಿ ಆಗೋದ್ಕಿಂತ ಸ್ವಲ್ಪನೇ ಇವಾಗ ಅಮೌಂಟ್ ಎಷ್ಟಿರುತ್ತೋ ಅದರಲ್ಲೇ ನೋಡ್ಕೊಂಡು ನೋಡಿಕೊಂಡು ಒಬ್ಬೊಬ್ಬರಿಗೆ ಡ್ರೆಸ್ ಎಲ್ಲ ತಂದಿಟ್ಕೊಂಬಿಟ್ರೆ ನಮಗೆ ಆವಾಗ ಹೋಗೋದಕ್ಕೆ ಜಾಸ್ತಿ ಹೆವಿ ಅಮೌಂಟ್ ಅಂತ ಅನಿಸಲ್ಲ. ಅದಕ್ಕೋಸ್ಕರ ಇನ್ನೂ ಒಂದು ಮಂತ್ ಇದೆಯಲ್ಲ, ಅಷ್ಟರೊಳಗಡೆನೆ ಮಕ್ಕಳಿಗೆ ಬಟ್ಟೆ ತಂದಿಕ್ಬೇಡ ಅಂತ ಹೇಳ್ಬಿಟ್ಟು ಬಟ್ಟೆ ತೊಗೊಂಬಂದೆ. ಅಜಯ್ಗೆ ಟೀ ಶರ್ಟು ಮತ್ತು ಜೀನ್ಸ್ ತೊಗೊಂಡ. ಭ್ರಮರ ಸಾಫ್ಟು ಕ್ಲಾತ್ ಬರುತ್ತಲ್ಲ, ಅದರಲ್ಲಿ ಪ್ಯಾಂಟು ಮತ್ತು ಒಂದು ರೀತಿ ಟಾಪು ಅದನ್ನು ತೊಗೊಂಡ್ಲು ಅವಳು. ಇಬ್ರಿಗೂ ತೊಗೊಂಬಂದೆ. ಇಲ್ಲೇ ನಮ್ಮ ಮನೆ ಹತ್ರನೇ ಬಟ್ಟೆ ಅಂಗಡಿ ಇದೆ, ತುಂಬ ದೂರ ಏನು ಹೋಗೋದಕ್ಕಾಗಲಿಲ್ಲ, ಅಂದರೆ ಮಾರ್ಕೆಟ್ ಕಡೆ ಏನು ಹೋಗಿಲ್ಲ ನಾವು. ಮನೆಯಿಂದ ಸ್ವಲ್ಪ ದೂರದಲ್ಲೇ ಹಾಗೆ ನಡ್ಕೊಂಡು ಹೋಗಿ ತೊಗೊಂಡು ಸುಮ್ಮನೆ ಬಂದ್ವಿ. ಚೆನ್ನಾಗೇ ಇದೆ ಬಟ್ಟೆ ಮಾತ್ರ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಅವ್ರ ಪಪ್ಪ ಮಧ್ಯಾಹ್ನ ಊಟಕ್ಕೆ ಬಂದರು. ಮಧ್ಯಾಹ್ನ ಬಂದ ತಕ್ಷಣ ಅದನ್ನು ತೋರಿಸ್ತಾ ಇದ್ದಾರೆ. ನೋಡು ಪಪ್ಪ, ನಾವು ಹೊಸ ಬಟ್ಟೆ ತೊಗೊಂಡ್ವಿ, ನೋಡು ನೋಡು ಅಂತ ಹೇಳ್ಬಿಟ್ಟು ಅವ್ರು ತೋರಿಸ್ತಾ ಇದ್ದಾರೆ. ಅವ್ರಿಗಂತೂ ಫುಲ್ ಹ್ಯಾಪಿ. ಅವ್ರು ಏನು ತೊಗೊಂಬಂದ್ರು ಕೂಡ ಫಸ್ಟು ಅವ್ರ ಪಪ್ಪಂಗೆ ತೋರಿಸ್ಬೇಕು, ಅವರು ಖುಷಿ ಪಡಬೇಕು, ಅದೇ ಅವರಿಗೆ. ಅದನ್ನು ಅವ್ರ ಪಪ್ಪ ನೋಡ್ತಾಯಿದ್ರು, ಚೆನ್ನಾಗಿದೆ ಡ್ರೆಸ್ಸು ಈ ಥರ, ಅಂದರೆ ಕಲರ್ ಇರಲಿಲ್ಲ ನಿನ್ನ ಹತ್ರ, ಇದು ಕಲರ್ ಇವಾಗ ತೊಗೊಂಡಿದ್ಯಲ್ಲ ಚೆನ್ನಾಗಿದೆ ನಿಮ್ಮ ಡ್ರೆಸ್ಗಳೆಲ್ಲ ಅಂತ ಹೇಳಿ ಅವ್ರ ಪಪ್ಪ ಹೇಳ್ತಾಯಿದ್ರು.
ಹಾಗೆ ಶ್ರೀಶೈಲಕ್ಕೆ ಹೋಗೋದಕ್ಕೂ ಕೂಡ ಟಿಕೆಟ್ನ ಬುಕ್ ಮಾಡಿಸ್ಕೊಡ ಬಂದ್ವಿ. ಫುಲ್ ಹ್ಯಾಪಿ, ಏನೋ ಹ್ಯಾಪಿ. ನನ್ನ ಮಕ್ಕಳು ಮಾತ್ರ ಯಾವಾಗ ಹೋಗ್ತಿದ್ದೀವೋ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಇದ್ದಾರೆ. ಡೈಲಿ ಅದ್ರ ಬಗ್ಗೆನೇ ಮಾತಾಡೋದಾಗ್ಬಿಟ್ಟಿದೆ. ಅಲ್ಲಿ ಹೋದ್ಮೇಲೆ ಹೇಗಿರೋದು ಮತ್ತು ಏನು ತಗೊಳೋಣ ಅದು ಇದೊಂದು ಸುಮ್ಮನೆ ಮಾತಾಡು ಮಾತಾಡು ಮಾತಾಡ್ತಿದ್ದಾರೆ. ಅಲ್ಲಿ ನೋಡೋವಂಥ ಪ್ಲೇಸ್ ಎಲ್ಲಿದೆ, ಹೋಗೋಣವಾ, ಅದಕ್ಕೆ ಹೋಗೋಣವಾ, ಇದಕ್ಕೆ ಹೋಗೋಣವಾ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನಾನು ಅದಕ್ಕೆ ಸರಿ ಆಯಿತು ಹೋಗೋಣ ಸುಮ್ಮನಿರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಾಡಿದ್ದೀನಿ. ಇನ್ನೂ 1 ಮಂತ್ ಇದೆ. 1 ಮಂತ್ ಮುಂಚೆನೇ ಎಲ್ಲ ಪ್ರಿಪ್ರೇಷನ್ ಅನ್ನೋದು ಇವಾಗಲಿಂದನೇ ಸ್ಟಾರ್ಟ್ ಆಗಿಬಿಟ್ಟಿದೆ ನಮ್ಮದು. ಆಲ್ಮೋಸ್ಟ್ ಇವಾಗ ಟ್ರೈನ್ ಟಿಕೆಟ್ ಬುಕ್ ಮಾಡಿಸ್ಕೊಂಬಂದಿದ್ದೀವಿ, ಮಕ್ಳಿಗೆ ಬಟ್ಟೆ ತೊಗೊಂಬಂದಿದ್ದೀವಿ. ಹಾಗೆ ಇದು ಬ್ರಾಸ್ಲೈಟ್ ಒಂದು ರೀತಿ ಸ್ಟೋನ್ ಥರ ಇರುತ್ತಲ್ವ, ಅದನ್ನು ಕೂಡ ತೊಗೊಂಬಂದ್ವಿ. ಹಾಕ್ಕೊಳ್ತಾಳೆ ಭ್ರಮರ ಅಂತ ಹೇಳ್ಬಿಟ್ಟು ಏನೋ ಚೆನ್ನಾಗಂತ ಅನ್ನಿಸ್ತು, ಹಾಗಾಗಿ ಇವೆರಡು ಕೂಡ ತೊಗೊಂಬಂದಿದ್ದೆ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮತ್ತು ಊಟದ್ದು ಅದೆಲ್ಲ ಕೂಡ ನಾನು ಮುಂದೆ, ಅಂದರೆ ನಾವು ಹೋಗೋ ಟೈಮಲ್ಲಿ ನಾವು ಏನೇನೆಲ್ಲ ಪ್ಯಾಕಿಂಗ್ ಮಾಡ್ಕೋತಾ ಇದ್ದೀವಿ, ಏನೇನು ಬೇಕು ಅನ್ನೋದನ್ನು ನೆಕ್ಸ್ಟ್ ಬರೋವಂಥ ವೀಡಿಯೋಸಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಈಗ ನನ್ನ ಮಗಳಿಗೆ ನೋಡಿ ಬ್ರಾಸ್ಲೆಟ್ ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಭ್ರಮರ ಮಾತ್ರ ಈ ಥರ ಸ್ಟೈಲಿಶ್ ಆಗಿರೋದು ತುಂಬ ಇಷ್ಟ, ಕೈಗೆ ಹಾಕ್ಕೊಳೋದೆಲ್ಲ. ಅವಳಿಗೆ ಸ್ವಲ್ಪ ಶೀತ ಜಾಸ್ತಿ ಆಗಿಬಿಟ್ಟಿತ್ತು, ಹಾಗಾಗಿ ಅವಳಿಗೆ ಸ್ವೆಟರು ಟೋಪಿ ಎಲ್ಲ ಕಟ್ಟಿ ಅವಳನ್ನ ಫುಲ್ ಪ್ಯಾಕ್ ಮಾಡಿ ಕೂರಿಸ್ಬಿಟ್ಟಿದ್ದೀನಿ. ಯಾಕೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಶೀತ ಆಗಿಬಿಟ್ಟಿತ್ತು ಅವಳಿಗೆ, ಅದಕ್ಕೋಸ್ಕರ ಫುಲ್ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಅವಳು ಆ ಟೋಪಿ ಎಲ್ಲ ಕಟ್ಕೋತಾ ಇರಲಿಲ್ಲ, ಇಲ್ಲ ನಾ ಕಟ್ಕೊಳಲ್ಲ ಅಂತ ಎಲ್ಲ ಹೇಳ್ತಾ ಇದ್ಲು. ಆದರೆ ಇಲ್ಲ, ಅದು ನೀನು ಚಿಕ್ಕವಳಿದ್ದಾಗ ತಂದಿರೋ ಟೋಪಿ ನೋಡು ಎಷ್ಟು ಚೆನ್ನಾಗಿದೆ, ಅಜಯ್ ಕೇಳ್ತಾನೆ ಹಾಕ್ಕೊಳಮ್ಮ ಅಂತ ಹೇಳ್ಬಿಟ್ಟು ಏನೇನೋ ಪೂಸಿ ಹೊಡೆದು ಕಟ್ಟಿದ್ದೀನಿ. ಇವಾಗ ಅವಳು ಕುತ್ಕೊಂಡು ಆಟಾಡ್ತಾ ಇದ್ದಾಳೆ, ಅಮ್ಮ ಊಟ ಮಾಡ್ತಾ ಇದ್ದಾರೆ, ನಮ್ಮ ಮನೆಯವರು ಕೂಡ ಊಟ ಮಾಡ್ತಿದ್ದಾರೆ. ಇವಾಗ ಇನ್ನೇನು ನಾನು ಹೋಗ್ಬಿಟ್ಟು ಊಟ ಮಾಡಬೇಕು. ಒಂದು ಚಿಕ್ಕ ವ್ಲಾಗಲ್ಲಿ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಗೆ ಏನು ಅನಿಸ್ತಂತ ಹೇಳಿ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ತುಂಬ ಜನ ವೀಡಿಯೋಸ್ನ ನೋಡ್ತೀರಾ ಬಟ್ ಲೈಕ್ ಕೊಡಲ್ಲ, ದಯವಿಟ್ಟು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ. ಇನ್ನೂ ಕೂಡ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕಬೇಕು, ಒಂದು ದಿನವೂ ಕೂಡ ಮಿಸ್ ಮಾಡದೆ ವೀಡಿಯೋಸ್ ಹಾಕಬೇಕು ಅನ್ನೋ ಒಂದು ಆಸೆ ಕೂಡ ನಮಗೂ ಕೂಡ ಬರುತ್ತಲ್ವ. ಹಾಗಾಗಿ ದಯವಿಟ್ಟು ಒಂದು ಲೈಕ್ ಮಾಡಿ, ಓಕೆನಾ. ಇವಾಗ ನಮ್ಮ ಮನೆಯವ್ರಿಗೆ ರಾತ್ರಿ ಊಟಕ್ಕೆ ಇವಾಗ ಫಸ್ಟ್ ಮಾದಲಿ ತಿಂತಾ ಇದ್ದಾರೆ. ಅವರು ಒಪ್ಪತ್ತೆಲ್ಲ ಮುಗೀತಲ್ವ, ಅದಾದಮೇಲೆ ಸ್ನ್ಯಾಕ್ಸ್ ತಿಂದ್ಬಿಟ್ಟು ಇವಾಗ ಮಾದಲಿ ಅದೆಲ್ಲ ತಿಂತಾ ಇದ್ದಾರೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ.